ಫಸ್ಟ್ ಅದಾಕೆ.
ನನ್ನೆಲ್ಲ ಪ್ರೀತಿಯ chickballapur ಜಿಲ್ಲೆಯ ಮಹಾಜನತೆ, ಡಾಕ್ಟರ್ ನಾಗರಾಜ್ ಅನ್ನುವ ನಾನು ಈಗಾಗಲೇ 2014ರಲ್ಲಿ ಪದವೀಧರ ಕ್ಷೇತ್ರಕ್ಕೆ ನಾನು ನಿಂತ್ಕೊಂಡಿದ್ದೆ, ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ. ಅದಾದ ನಂತರ 2017ರಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ನಿಂತ್ಕೊಂಡು ಕೆಲವೇ ಕೆಲವು ಮತಗಳ ಅಂತರದಲ್ಲಿ ನಾನು ಸೋಲಬೇಕಾಗಿ ಬಂತು. 2018ರಲ್ಲಿ ನಡೆದಂಥ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಮತ್ತೆ ಕಂಟೆಸ್ಟ್ ಮಾಡಿದ್ದೆ. ಕೆಲವೇ ಕೆಲವು ಮತಗಳ ಅಂತರದಲ್ಲಿ ನಾನು ಮತ್ತೆ ಸೋತ್ರಲ್ಲೂ ಸಹ ಈ ಒಂದು ಕ್ಷೇತ್ರವನ್ನು ನಾನು ಬಿಡದೆ ಏನು ಒಂದು ಅತಿಥಿ ಉಪನ್ಯಾಸಕರ ಹೋರಾಟ ಆಗಿರ್ಬೋದು ಅಥವಾ ಪದವೀಧರ ಕ್ಷೇತ್ರ ಪದವೀಧರದ ಹೋರಾಟಗಳಾಗಿರ್ಬೋದು, ಅದ್ರ ಜೊತೆಗೆ ಏನಪ್ಪ ಅಂದರೆ ಈ ಒಂದು IAS ಮತ್ತು KS coaching ಸೆಂಟರ್ಗಳನ್ನು ಕೋಲಾರಲ್ಲೂ ಸಹ ನಾವು ನಮ್ಮ ಸ್ನೇಹಿತರ ಮುಖಾಂತರ ಮಾಡಿಸಿ ಭಾಳಷ್ಟು ಜನ ಬಡ ವಿದ್ಯಾರ್ಥಿಗಳಿಗೆ ನಾವು ಈ ಪದವೀಧರರಿಗೆ ಈ ಒಂದು ಕೋಚಿಂಗನ್ನು ಕೊಡಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ನೀರಾವರಿ ಹೋರಾಟಗಳಾಗಿರ್ಬೋದು, ರೈತಪರ ಹೋರಾಟಗಳಾಗಿರ್ಬೋದು, ಶಿಕ್ಷಕರ ಸಮಸ್ಯೆಗಳಾಗಿರ್ಬೋದು, ಈ ಎಲ್ಲೇ ಸಮಸ್ಯೆಗಳಿದ್ರೂ ಸಹ ನಾವು ಒಂದು ಹೋರಾಟಗಳು ಮಾಡೋದ್ರ ಮುಖಾಂತರ ನಾವು ಒಂದು ಜನರ ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ತಾ ಇದ್ವಿ. ಈ ಹೋರಾಟಗಳನ್ನು ಗುರುತಿಸಿ JDU ಪಕ್ಷದ ರಾಜ್ಯಾಧ್ಯಕ್ಷರಂತ ಮಹಿಮಾ ಪಟೇಲ್ ಅವರು ತಮ್ಮ JDU ಪಕ್ಷದಲ್ಲಿ ನನ್ನ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ಒಂದು ಕೆಲಸವನ್ನು ಕೊಟ್ಟು ನನಗೆ ಮಾಡೋದಕ್ಕೆ ಈ ಒಂದು ಜನರ ಸಮಸ್ಯೆಗಳಿಗೆ ನಾವೆಲ್ಲ ಸ್ಪಂದನೆ ಕೊಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನನ್ನ ಈ ಬಾರಿ ಏನು 2026 ಜೂನ್ರಲ್ಲಿ ನಡೀತಕ್ಕಂಥ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ನನ್ನ JDU ಅಭ್ಯರ್ಥಿಯಾಗಿ ನನ್ನನ್ನು ಕಣಕ್ಕಿಳಿಸಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ NDA ಅಭ್ಯರ್ಥಿಯಾಗಿ ಸಹ ಕನ್ವರ್ಟ್ ಆಗುತ್ತೆ. ಈ ಒಂದು MLC ಚುನಾವಣೆ ಬರೀ ಈ ಪಕ್ಷದ ಒಂದು ಸಿಂಬಲ್ ಮೇಲೆ ನಡೀತಕ್ಕಂಥದ್ದಲ್ಲ. ಒಬ್ಬ ಒಳ್ಳೆ ಅಭ್ಯರ್ಥಿಯಾದರೆ ಪಕ್ಷಾತೀತವಾಗಿ ಪ್ರಜ್ಞಾವಂತರು ಮಾತಾಕಂಥದ್ದು ಇದು. ಪಕ್ಷಾತೀತವಾಗಿ ಎಲ್ಲರೂ ಸಹ ನನ್ನನ್ನು ಬೆಂಬಲ ಕೊಡಬೇಕು. ಆ ಜೊತೆಗೆ ಈ ಏನು 5 ಜಿಲ್ಲೆಗಳ ಒಳಗೊಂಡ ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರ ಅಂದರೆ ಕೋಲಾರ, chickballapur, ತುಮಕೂರು, ಚಿತ್ರದುರ್ಗ, ಒಂದು ದಾವಣಗೆರೆ, ಈ 5 ಜಿಲ್ಲೆಗಳನ್ನು ಒಳಗೊಂಡಂಥ ಈ ಕ್ಷೇತ್ರ ಈಗಾಗಲೇ ನಾವು ಎಲ್ಲ ಒಂದು 4 ಜಿಲ್ಲೆಗಳನ್ನು ನಾವು ಸುತ್ತಾಕಿ ಬಂದಿದ್ದೀವಿ ಮಹಿಮಾ ಪಟೇಲ್ ಅವರ ನೇತೃತ್ವದಲ್ಲಿ. ಈಗ ಈ ಒಂದು ನೆಕ್ಸ್ಟ್ ಶುಕ್ರವಾರ ಬರ್ತಕ್ಕಂಥ ಶುಕ್ರವಾರ 21ನೇ ತಾರೀಕು ಮಾರ್ಚ್ 2025ನೇ ಶುಕ್ರವಾರ ನಾವು ನಮ್ಮ ಒಂದು ಪ್ರವಾಸವನ್ನು, ಜಿಲ್ಲಾ ಪ್ರವಾಸ ಹಾಗೂ ಎಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಡೋ ಕಾರ್ಯಕ್ರಮವನ್ನು ನಾಳೆ 21ನೇ ತಾರೀಕು ಮಹಿಮಾ ಪಟೇಲ್ ಅವರ ನೇತೃತ್ವದಲ್ಲಿ ನಾವು ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ನಮಗೆ ಸಹಕರಿಸಬೇಕಂತ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಇವತ್ತು ಈ ಒಂದು perl ಫೌಂಡೇಶನ್ಗೆ ನನ್ನನ್ನು ಹೃದಯಪೂರ್ವಕವಾಗಿ ಭೇಟಿ ಮಾಡಿ ನನಗೆ ಶುಭ ಹಾರೈಸಿರ್ತಕ್ಕಂಥ ನಮ್ಮ perl ಫೌಂಡೇಶನ್ನ ಅಧ್ಯಕ್ಷರಾಗಿರ್ತಕ್ಕಂಥ ರಜನೀಶ್ ಸರ್ ಅವರು, ಈ ಇನ್ನೊಬ್ಬ ಯುವ ನಾಯಕರು ಉಮೇಶ್ ಸರ್ ಆಗಿರ್ಬೋದು, ಆ ಹ್ಯೂಮನ್ ರೈಟ್ಸ್ನ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರಭು ಡಿ ಜೆ ಅವರಾಗಿರ್ಬೋದು, ಇಲ್ಲಿ ಸೇರಿರ್ತಕ್ಕಂಥ ಅನೇಕ ಶಿಕ್ಷಕರು ಸೇರಿದ್ದೀರಿ. ತಾವೆಲ್ಲ ನನಗೆ ಸಹಕಾರ ಕೊಟ್ಟಿದ್ರಿ. ನನಗೆ ಹೃದಯಪೂರ್ವಕವಾಗಿ ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಾನು ಗೆದ್ದ ನಂತರ ಸಹ ಒಬ್ಬ MLA MLC ಆಗಿ ನಾನು ಇರೋದಿಲ್ಲ, ನಿಮ್ಮ ಒಬ್ಬ ಸ್ನೇಹಿತನಾಗಿರ್ತೀನಿ. ನಿಮ್ಮ ಕಷ್ಟ ಸುಖಗಳಿಗೆ ಮತ್ತು ನಿಮ್ಮ ಒಂದು ಹೋರಾಟಗಳಿಗೆ ನಾನು ಯಾವಾಗೂ ಸ್ಪಂದನೆ ಕೊಡ್ತೀನಿ. ನಿಮ್ಮ ಸಮಸ್ಯೆಗಳು ನಾನು ವಿಧಾನ ಪರಿಷತ್ತಲ್ಲಿ ಯಾವುದೇ ಒಂದು ಅಪೇಕ್ಷೆ ಇಲ್ಲದ್ರೆ ನಾನು ನಿಮ್ಮ ಒಂದು ಹೋರಾಟಗಳಿಗೆ ನಾನು ಬೆಂಬಲವಾಗಿ ನಿಂತ್ಕೊತೀನಿ ಅಂತ ಹೇಳ್ತಾ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಗಂಗಾಧರ್ ಅಂತ ಹೇಳ್ಬಿಟ್ಟು ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಸೇರಿರುವ ಉದ್ದೇಶ ಏನಂದರೆ, 2026 ಜೂನಲ್ಲಿ ನಡೀತಕ್ಕಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಬಗ್ಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ನಾಗರಾಜ್ ಸರ್ ಅವರು ಆಗಮಿಸಿದ್ದಾರೆ. ಅವ್ರ ಪರವಾಗಿ ಮುಂದೆ ಬರುವ ಚುನಾವಣೆಯಲ್ಲಿ ಹೇಗೆ ಜಯವನ್ನು ಗಳಿಸಬೇಕು, ಅದಕ್ಕೆ ಯಾವ ರೀತಿ ರೂಪರೇಷೆಗಳನ್ನು ಮಾಡ್ಕೋಬೇಕಂತಕ್ಕಂಥ ಸಿದ್ಧತೆಯಲ್ಲಿ ಇವತ್ತು ಇಲ್ಲಿ ಸೇರಿದ್ದೀವಿ. ಜೊತೆಗೆ ಇವತ್ತು ಹಲವಾರು ನಾವು ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಮೇಲ್ಮನೆಗೆ ಕಳಿಸಿದ್ದೀವಿ. ಇವತ್ತು ಸುಮಾರು ಸಮಸ್ಯೆಗಳು ಹಾಗೇ ಇದ್ದಾವೆ. ಅತಿಥಿ ಉಪನ್ಯಾಸಕರ ಸಮಸ್ಯೆಗಳು ಇದುವರೆಗೂ ಸಮೇತ ಬಗೆಹರಿಸೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಹಾಗಾಗಿ ಇವರ ಒಂದು ನಾವು ಅರ್ಥ ಮಾಡ್ಕೊಂಡಾಗ ನಿಜವಾಗ್ಲೂ ಇವರು ಸಮಾಜಮುಖಿ ಒಂದು ಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ಅನೇಕ ಬಡ ಜನರ ಒಂದು ವೈದ್ಯದಲ್ಲಿ ಅಥವಾ ಕಣ್ಣು ಆಪರೇಷನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಮಸ್ಯೆಗಳಾಗಿರ್ಬೋದು, ಅವ್ರಿಗೆ ಅಧಿಕಾರ ಇಲ್ಲ ಅನ್ನೋ ಸಮೇತ ಅವರು ಸಮಾಜಮುಖಿ ಕೆಲಸಗಳಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಅನೇಕ ಈ ಒಂದು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳಿಗೂ ಸ್ಪಂದಿಸಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಕೈವಾಡ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಮುಂದೆ ಅವ್ರಿಗೊಂದು ಅಧಿಕಾರ ಸಿಕ್ಕಿದ್ರೆ ನಿಜವಾಗ್ಲೂ ಅವರು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳು ಖಂಡಿತ ಈ ರಾಜ್ಯದಲ್ಲಿ ಬಗೆಹರಿಸುತ್ತೆ ಅಂತಕ್ಕಂಥ ಒಂದು ನಂಬಿಕೆನೂ ಸಮೇತ ಅವರಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು chickballapur ತಾಲೂಕಿನ ಎಲ್ಲ ನನ್ನ ಪದವೀಧರ ಕ್ಷೇತ್ರದ ಬಂಧುಗಳು ಏನಿದ್ದಾರೆ ಅವರೆಲ್ಲರೂ ಸಹೃದಯದಿಂದ ಈ ಸಲ ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಆಶೆ ಆಕಾಂಕ್ಷೆಗಳಿಗೆ ಒಳಗಾಗದೆ ನಾವು ಹೃದಯಪೂರ್ವಕವಾಗಿ ಅವರಿಗೆ ಒಂದು ಪ್ರಥಮ ಒಂದು ಪ್ರಶಸ್ತಿ ಮತವನ್ನು ಕೊಟ್ಟು ಅವರಾಗೆ ಒಂದು ಜಯವನ್ನು ಗಳಿಸೋದಕ್ಕೆ ನಾವೆಲ್ಲರೂ ಸಮೇತ ಪಣತೊಟ್ಟು ನಿಂತು ಅವರ ಪರವಾಗಿ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡೋಣ ಅಂತ ಆಶಾಭಾವನೆಯಿಂದ ಎಲ್ಲರೂ ಸಮೇತ ಅದೇ ರೀತಿ ಎಲ್ಲರೂ ನನ್ನ ವಿದ್ಯಾರ್ಥಿ ಬಂಧುಗಳು ಮತ್ತು ನನ್ನ ಸಹೋದ್ಯೋಗಿ ಮಿತ್ರರು ಸಮೇತ ಅವರಲ್ಲಿ ತನ್ನದೇ ಆದ ಒಂದು ಆಶ್ವಾಸನೆಗಳನ್ನು ತಗೊಂಡು ಮುಂದಿನ ಹೆಜ್ಜೆಯನ್ನು ಇಡ್ತಾ, ಸೊ ಅವರು ಈಗೇನು ಈ ಮುನ್ಸೂಚನೆ ಇದೆ, ಇವತ್ತು ಬಹಳ ಉತ್ತಮವಾದ ಒಂದು ದಿನ, ಮಂಗಳವಾರ ಒಳ್ಳೆಯ ದಿನ ಚಾಲನೆಯನ್ನು ಕೊಟ್ಟಿದ್ದಾರೆ. ಆ ಚಾಲನೆ ನಿಜವಾಗ್ಲೂ ಅದು ಅರ್ಥಗರ್ಭಿತವಾಗಿ ಮುಂದೆ ಅದು ಒಳ್ಳೆಯ ಸ್ಥಾನಕ್ಕೆ ತಗೊಂಡೋಗುತ್ತೆ, ಗೆಲ್ಲೇ ಗೆಲ್ತಾರೆ ಅಂತಕ್ಕಂಥ ಆಶಾಭಾವನೆಯಿಂದ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಾ ಮಂಜು.
ಇಲ್ಲೇ ಇಲ್ಲೇ ಇದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ಈ ಒಂದು ದಿನ ಶುಭ ದಿನ ಅಂತ ನಾವು ಭಾವಿಸ್ತಾ, ಕಾರಣವೇನೆಂದರೆ ಬಡತನದಿಂದ ಬಡವರು ಹೊರಗಡೆ ಬರಬೇಕಾದ್ರೆ ವಿದ್ಯೆ ಅಥವಾ ಶಿಕ್ಷಣ ಮುಖ್ಯ. ಅಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಪ್ರಾರಂಭ ಮಾಡಲು ಈ ಆಜ್ಞೆ ಪದವಿ ಕ್ಷೇತ್ರದಲ್ಲಿ ಒಬ್ಬ ಅಭ್ಯರ್ಥಿಯಾಗಿ ನಿಂತುಕೊಳ್ಳಲು ಬಂದಿದಂತಹ ನಮ್ಮ ಡಾಕ್ಟರ್ Nagaraj sir ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ವಹಿಸ್ತಾ ಇದ್ದೀವಿ.
Nagaraj,
ಅದ್ರ ಜೊತೆಗೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರವಾದಂಥ ಒಂದು ಸಮಸ್ಯೆಗಳು ಸುಮಾರು ವರ್ಷಗಳಿಂದ ಇದ್ದಾವೆ. ಅಂತಹ ಸಮಸ್ಯೆಗಳನ್ನು ಬಗೆಹರಿಸಬೇಕಂತ ಹೇಳ್ಬಿಟ್ಟೆ ವೈಯಕ್ತಿಕವಾಗಿ ತಮ್ಮ ಸೇವೆಯನ್ನು ಸಲ್ಲಿಸೋದಕ್ಕೋಸ್ಕರ ಈ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಬಂದಿದ್ದಾರೆ. ಅಂತಹ ನಮ್ಮ ನಾಗರಾಜ್ ಸರ್ ಅವರಿಗೆ ನಮ್ಮ chickballapur ಜಿಲ್ಲೆಯಲ್ಲಿದ್ದಂತಹ ಪದವೀಧರರು ಮತ್ತು ಶಿಕ್ಷಕರು ಮತ್ತು ಉಪನ್ಯಾಸಕರು ಒಂದು ಕೈ ಜೋಡಿಸಿ ಈ 2026 ಜೂನ್ರಲ್ಲಿ ನಡೆಯುವಂತಹ ಒಂದು MLC ಎಲೆಕ್ಷನಲ್ಲಿ ಸರನ್ನು ಆಯ್ಕೆ ಮಾಡುತ್ತಾ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ನಾವು ಈ ಒಂದು ಸಭೆಯನ್ನು ಮಾಡ್ತಾ ಮುಂದೆ ದಿನದಲ್ಲಿ ಚುನಾವಣೆಯಲ್ಲಿ ಗೆಲ್ಲುವಂತಹ ಒಂದು ಭರವಸೆ ನೀಡುತ್ತಾ ನಾನು ಆ ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
thank you.